ಈ ಕ್ಷೇತ್ರದಲ್ಲಿ ಟಿ ಡಿ ಆರ್ ಇದೆ. ಟಿ ಡಿ ಆರ್ ಅಂದ್ರೆ ಏನ್ ಹೇಳಿ? ತುಂಬಾ ದ್ವೇಷದ ರಾಜಕಾರಣ ಅಂತೆ ಅಲ್ಲಿ ಹೇಳ್ತಾರೆ ನೋಡಿ, ನಾನು ಹೇಳೋದೇ ಬೇಡ. ಈ ಕ್ಷೇತ್ರದಲ್ಲಿ ಟಿ ಡಿ ಆರ್ ಅಂದ್ರೆ ಯಾವುದು ಅಂದ್ರೆ ತುಂಬಾ ದ್ವೇಷದ ರಾಜಕಾರಣ, ಟ್ರಾನ್ಸ್ಫರ್ ಡೀಲ್ ರೇಟ್ ಫಿಕ್ಸ್ ಈ ಕ್ಷೇತ್ರದಲ್ಲಿ. ಅದಕ್ಕೆ ಈ ತರ ಇದೆ ಗುಂಡಿಗಳು. ಇನ್ನೊಂದಿದೆ, ಈಗ ರಾಜ್ಯ ದೇಶ ಪ್ರಪಂಚಗಳಲ್ಲಿ ಬಹಳ ಸುದ್ದಿ ಮಾಡುತ್ತೆ, ಅದಲ್ಲ ಇದು. ಸೂಪ್ರಂ ಸೋ ಅಂದ್ರೆ ಏನ್ ಹೇಳಿ? ಆ ಸುಧೀರ ಫ್ರಮ್ ಸುಳ್ಳು ಅಂತನಾ? ಅಂದ್ರೆ ಅನ್ವರ್ಥಗಳು ಹಿಂಗ ನಡ್ಕಂತ ಇದ್ದೀರಿ. ನಾವು ಸೋತಿದ್ದೀವಪ್ಪ, ಸೋಲ್ನ ಒಪ್ಕೊಂಡಿದ್ದೀವಿ, ನಾವು ಸೋಲು ಒಪ್ಕೊಂಡಿದ್ದೀವಿ. ನಾನು ಹೇಳ್ತಾ ಇರೋದನ್ನ ಸಂಪತ್ ಕುಮಾರರು ಬಹಳ ಗಂಭೀರವಾಗಿ ಹಿಂಗಿಟ್ಟು ಯೋಚನೆ ಮಾಡ್ತಾ ಇದ್ದಾರೆ. ಸತ್ಯನಾ ಸಂಪತ್ತು? ಇದೇ ಜಾಗ ನೀವು ಇದ್ರಿ. ಆಗಸ್ಟ್ ಎರಡನೇ ತಾರೀಕು, ಅಕ್ಟೋಬರ್ ಎರಡನೇ ತಾರೀಕು ಚಂದ್ರೇಗೌಡರು ಒಂದಿನ ಪ್ರವೀಣದ ಮನೇಲಿ ಊಟ ಮಾಡಿಬಿಟ್ರು ಅಂತೇಳಿ ಒಂದು ಪ್ರತಿಭಟನೆ ಮಾಡಿದ್ವಿ ನಾವಿಲ್ಲಿ. ಅದರಲ್ಲಿ ಬಂದಿರೋರು ಸುಮಾರು ಜನ ಇದ್ದಾರೆ ಇಲ್ಲಿ. ನೀಲೇಶ್ನು ಇದೆಯಾ, ಮಾಬುಲ್ ರಾಯರು ಇದೀರಿ, ಎಲ್ಲ ಇದೀವಿ. ಇಲ್ಲಿ ಕೂತಿದ್ವಿ ಧರಣಿ. ಒಬ್ಬ ಮಹಾನುಭಾವ ಆ ಕಡೆಯಿಂದ ನಮ್ಮ ಮೇಲೆ ಕಾರ್ ಹತ್ಸಕ್ ಬಂದಿದ್ದ. ಪೊಲೀಸರು ಬರಲಿಲ್ಲ, ಚಂದ್ರೇಗೌಡರು ಬರಲಿಲ್ಲ, ಹಾ ಹತ್ತಕ್ ಬಂದಿದ್ದ. ಅದೇ ರಕ್ತಾಪ ಈಗ ನನ್ನ ಮೇಲೆ ಮೇಲೆ ಹತ್ತಾ ಇರೋದು. ಅನಿವಾರ್ಯ ಹೇಳ್ತಾ ಇದ್ದೇನೆ ನಾನು, ನನಗಿದು ಅನಿವಾರ್ಯ, ಇದು ಅನಿವಾರ್ಯ. ನಿಮ್ಮ ತಂದೆ ತುಂಬಾ ಒಳ್ಳೆಯವರು, ನಾನು ನೋಡಿದ್ದೇನೆ. ನಿಮ್ಮಮ್ಮ ತುಂಬಾ ಒಳ್ಳೆಯವರು. ಯಾಕೆ ನೀವು ಹಿಂಗಾದ್ರಿ? ಮಾವ ಮೈ ಮೇಲೆ ಬಂದಿದಾನ? ಯಾಕೆ ಹಿಂಗಾದ್ರಿ? ನಮ್ಮನೆಯಲ್ಲಿ ನಾವು ನಿಮ್ಮನ್ನು ಹೇಗೆ ನೋಡ್ಕೊಂಡಿದ್ದೀವಿ? ನಮ್ಮಮ್ಮ ಬಿಸಿನೀರು ಕೊಟ್ಟಿಲ್ವಾ ನಿಮಗೆ? ನಮ್ಮಮ್ಮ ಹಾಲು ಕೊಟ್ಟಿಲ್ವಾ ನಿಮಗೆ? ನಾನು ಆಲ್ಕೋಹಾಲ್ ಕೊಡ್ಸಿಲ್ವಾ ನಿಮಗೆ? ಒಟ್ಟಿಗೆ ಕುಡ್ದಿಲ್ವಾ ನಾವು? ನಾನು ನೀವು ಮಹೇಂದ್ರ ಅಲ್ಲಿ ಮೊಯದ್ದಿ ಪ್ಲಾಂಟ್ ಮಾಡ್ದಲ್ಲಿಂದ ಅಲ್ಲಿ ಕುತ್ಕೊಂಡು ಅಲ್ಲಿಂದ ಸೀದಾ ಇಲ್ಲಿಗೆ ಬಂದು ಸೂರ್ಯವಂಶ ಪಿಕ್ಚರ್ ನೋಡಿಲ್ವಾ ನಾವು? ಯಾಕೆ ಹಿಂಗೆ ಮಾತಾಡ್ತೀರಿ? ಯಾಕಿಷ್ಟು ಕೆಳಮಟ್ಟಕ್ಕೆ ಹೋಗ್ತೀರಿ? ಚೂರಾದರೂ ಲೆವೆಲ್ ಇಟ್ಕೊಳ್ಳೋಪ್ಪ. ನಿನ್ನನ್ನು ಏಕವಚನದಲ್ಲಿ ಕರೆಯುವ ಸಲಿಗೆ ನನಗಿದೆ, ನಾನು ಆ ಏಕವಚನದಲ್ಲೇ ಕರಿತಿದ್ದಿದ್ದು. ಸ್ವಲ್ಪ ಗೌರವ ಇಟ್ಕೊಳ್ಳಿ. ಯಾಕೆ ಈ ಥರ ವರ್ತನೆ ಮಾಡ್ತೀರಿ? ತಾಳ್ಮೆಯಿಂದ ಇರಿ. ದೇವರು ನಿಮಗೆ ಬುದ್ಧಿ ಕೊಟ್ಟಿದ್ದಾರೆ, ದೇವರು ನಿಮಗೆ ನಾಲಿಗೆ ಕೊಟ್ಟಿದ್ದಾರೆ. ಅದು ಬಸ್ ಸ್ಟ್ಯಾಂಡ್ ಬಚ್ಚಲ ಮನೆ ಆಗಬಾರ್ದು.
ಗೌರವದಿಂದ ನಡ್ಕೋ ಅಂತ ಸಲಹೆ ಮಾತ್ರ ಕೊಡ್ತೇನೆ ನಾನು, ಅದಕ್ಕಿಂತ ಜಾಸ್ತಿ ಏನು ಹೇಳಲ್ಲ. ಯಾಕಂತ ಹೇಳಿದ್ರೆ ನಿನ್ನ ನಡವಳಿಕೆನೇ ಹಂಗೆ ಅಂತ ಆದ್ರೆ ನಿಮ್ಮ ಕಾಂಗ್ರೆಸ್ನವರೆಲ್ಲ ನಿಮ್ಗೊಂಥರ ಸರೆಂಡರ್ ಹಾಕೊಂಡಂಗಿದ್ದಾರೆ. ನಾನು ಕುತ್ಕೊಂಡು ಕೆಲವು ಸರಿ ಕೇಳ್ತೀನಿ, ಏನ್ರಪ್ಪ ಅಂತ. ಏನ್ ಮಾಡೋದು ಸಾರ್, ಅವ್ರ ವಿರುದ್ಧ ಹೋದ್ರೆ ಪಕ್ಷದಲ್ಲೇ ಇರಂಗಿಲ್ಲ, ಅನಿವಾರ್ಯ ಇದೀವಿ ಅನ್ನೋ ಪದನ ನಮ್ಮ ಹತ್ರ ಮಾತಾಡ್ತಾರೆ. ಅನಿವಾರ್ಯ ಇದೆ ನನಗೆ ಅಂತ ಮಾತಾಡ್ತಾರೆ. ಬಹಳ ಜನ ಕೇಳ್ತಾರೆ, ಈ ಕಾರ್ಯಕ್ರಮ ಮನೋಜನಿಗೆ ಹೇಳಿದ್ದಕ್ಕಾಗಿ ಮಾಡ್ತಾ ಇದ್ದೀರಾ ಅಂತ. ತಪ್ಪು. ಇದು ಒಬ್ಬ ಮನೋಜನಿಗಾಗಿ ನಡೆಯೋ ಕಾರ್ಯಕ್ರಮ ಅಲ್ಲ. ಇದು ಮನೋಜನಂತ ನೂರಾರು ಕಾರ್ಯಕರ್ತರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಕ್ಕೆ ಮನೋಜನ ಹೆಸರು ಮಾತ್ರ ಇದೆ ಇದರಲ್ಲಿ. ಇದು ಒಬ್ಬ ಮನೋಜ ಅಲ್ಲ, ಇದು ಒಬ್ಬ ಮನೋಜ ಅಲ್ಲ. ರಾಕಿ ಹಿರೇಕೊಡುಗೆ ನಮ್ಮ ಆಫೀಸಲ್ಲಿ ಇದ್ರು ಅನ್ನೋ ಕಾರಣಕ್ಕೆ ಕೆಳಗಡೆ ನೀವು ಬಂದು ದೌರ್ಜನ್ಯ ಮಾಡಿ ಅವರಿಗೆ ಹೊಡೆದು ಹೋದ ದಿನ ಅಂತ ಚಳಿನಲ್ಲಿ ಪೊಲೀಸ್ ಸ್ಟೇಷನ್ ಬಾಗಿಲಿನಲ್ಲಿ ನಿಮ್ಮ ಸಬ್ ಇನ್ಸ್ಪೆಕ್ಟರ್ಗಳು ನಾನು ಮಲಗಕ್ಕೆ ಬೈಕ್ ಸಹಿತ ತೆಗೆದಿರಲಿಲ್ಲ. ನಾನು ಶಾಸಕ, ಬೈಕ್ ತೆಗೆದಿರಲಿಲ್ಲ. ನೆನಪಾಗ್ತಾ ಇದೆಯಾ? ಮಲಗ್ಲಿಲ್ವಾ? ರಾಕಿ ಹಿರೇಕೊಡುಗೆಗಾಗಿ ಮಲಗಿದ್ದೆ, ಒಬ್ಬ ಆರ್ಡಿನರಿ ರಾಕಿ ಅವತ್ತು ಬಜರಂಗ ದಳದ ಸಂಚಾಲಕರೇ ಅಲ್ಲ. ಹೌದೇನ್ರಿ ನೀವು ಅವತ್ತು ಸಂಚಾಲಕರು? ಅದಾದ ಮೇಲೆ ನೀವು ನಾಯಕರಾದ್ರಿ. ನಾನು ಮಲಗಿದ್ದು, ನನ್ನ ಜೊತೆ ನಮ್ಮ ಪಕ್ಷದ ಮುಖಂಡರು ಮಲಗಿದ್ದು. ರಾಕಿ ಹಿರೇಕೊಡುಗೆಗಾದ ದಿನ ನಾವು ಮಲಗಿದ್ದೇವೆ. ಸಚಿನ್ ಅವ್ರ ತ ಅಕ್ಕ ಪ್ರೆಗ್ನೆಂಟ್ ಇದ್ರು, ಮನೆಗೆ ಹೋಗಿ ಎಲೆಕ್ಷನ್ ಅಲ್ಲಿ ಹೆದರಿಸಿ ಬಂದಿನ ಅವ್ರ ಮನೆಗೆ ಹೋಗಿ ಮಾತಾಡಿ ಬಂದಿದ್ದೇವೆ. ನಾರ್ವೆನಲ್ಲಿ ನೀವು ಶಾಸಕರಾದ ಕೂಡಲೇ ಆ ಟೀ ಹೋಟ್ಲು ನಾಯಕರು ಟೀ ಹೋಟ್ಲು ಏನಣ್ಣ ಹೌದಾ, ಗಂಜಿ ಬೇಯಿಸಿ ತಿಂದು ಕುತ್ಕೊಂಡು ನಾನು ಹೋಗ್ಬೇಕಾದ್ರೆ ಯಾವಾಗಲೂ ನೋಡ್ತಾ ಹೋಗ್ತೀನಿ, ಅಂತೂ ನಾವು ಗಂಜಿ ಬೇಯಿಸಿ ತಿಂದಿದ್ದಕ್ಕೆ ಈ ಹೋಟ್ಲೊಂದು ಉಳೀತು ಅಂತ. ಏನ್ ಕಚ್ಚಿತ್ತ ಅವ್ರಿಗದು? ಇದು ಒಬ್ಬ ರಾಕಿ ಹಿರೇಕೊಡುಗೆಗಾಗಿ ಅಲ್ಲ, ಇದು ಒಬ್ಬ ಮನೋಜನಿಗಾಗಿ ಅಲ್ಲ, ಒಬ್ಬ ನಾಯಕರ ಹೋಟ್ಲಿಗಾಗಿ ಅಲ್ಲ. ಆನೆ ತುಳಿದ ದಿನ ಬಾಳೆಹೊನ್ನೂರಿನಲ್ಲಿ ಆ ಚಳವಳಿಗೆ ನಿಂತಿದ್ದು ನಾವು ನಿಮ್ ತರ. ಈಗ ಸುಧೀರಣ್ಣ ಭಾಷಣ ಮಾಡ್ತಾರೆ ಅಂತ ಹೇಳಕ್ಕೊಬ್ಬ ಮುಂದೆ ಬಂದು ನಿಂತ್ಕೊಳ್ಳೋದು, ಇವ್ರು ರೆಡಿಯಾಗಿ ಭಾಷಣಕ್ಕೆ ಬಂದು ನಿಂತ್ಕೊಳ್ಳೋದು, ಅಲ್ಲಿರೋರು ಏ ಹೋಗಾತ್ಲಾಗಿದ್ದೇನು ಭಾಷಣದ ಸಭೆನ ಅಂತ ಹೇಳಿ ಕಳ್ಸೋದು. ಇದೆಲ್ಲ ನಾನು ಮಾಡ್ತಾ ಇರೋದು. ನಾವು ಮಾಡ್ತಾ ಇರೋದು ಈ ಕ್ಷೇತ್ರದ ಜನರ ಧ್ವನಿಯಾಗಿ ಹೋರಾಟಕ್ಕೆ ನಿಂತಿದ್ದೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.